Hi friends, welcome to my channel. ನಾನು ಇವತ್ತು ರುಚಿಯಾದ ಒಂದು ಮಸಾಲ ಟೀ ರೆಸಿಪಿ ಮಾಡ್ತಾಯಿದ್ದೀನಿ. ನೀವು ಡೈಲಿ ಟೀ ಕುಡಿತೀರಾ, ಆದರೆ ಈ ಮಸಾಲ ಟೀ ಒಂದ್ಸರಿ ಮಾಡಿಕುಡೀರಿ. ಡೈಲಿ ಮಸಾಲ ಟೀ ಕುಡಿಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಈ ಚಳಿಗಾಲಕ್ಕಂತೂ ಈ ಮಸಾಲ ಟೀ ಮಾಡ್ಕೊಂಡು ಕುಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇನ್ನೂ ಒಂದು ಗ್ಲಾಸ್ ಕುಡಿಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಬನ್ನಿ, ಮಸಾಲೆ ಟೀಗೆ ಏನೇನು ಐಟಮ್ಸ್ ಹಾಕ್ಕೊಂಡು ಈ ಮಸಾಲೆ ಟೀ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ನಾನು ಒಂದು 5 ಏಲಕ್ಕಿ ತೊಗೊಂಡಿದ್ದೀನಿ, ಒಂದು 5-6 ಕಾಳು ಮೆಣಸು ತೊಗೊಂಡಿದ್ದೀನಿ, 2 ಲವಂಗ, ಸ್ವಲ್ಪ ಚಕ್ಕೆ, ಸ್ವಲ್ಪ ಶುಂಠಿ. ನಾನು 2 ಗ್ಲಾಸ್ ಟೀಗೆ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ತೀನಿ. ಈಗ ನಾನು ಇದನ್ನೆಲ್ಲ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ನಾನೀಗ ಟೀ ಪಾತ್ರೆ ಇಟ್ಕೊಂಡು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ. ನಾನೀಗ ನೀರು ಕುದಿಯೋಕ್ಕಿಟ್ಟು ನಾನು 2 ಎಲೆ ತುಳಸಿ ಎಲೆ ಹಾಕ್ಕೊಳ್ತೀನಿ ಇದಕ್ಕೆ. ಈ ತುಳಸಿ ಎಲೆ ಹಾಕ್ಕೊಂಡ್ರೆ ಫ್ಲೇವರು ಚೆನ್ನಾಗಿರುತ್ತೆ, ಕೆಮ್ಮಿರೋರ್ಗು ಕೆಮ್ಮು ಹೋಗುತ್ತೆ. ಅದಕ್ಕೆ ನಾನು ತುಳಸಿ ಎಲೆ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಪುದೀನ ಹಾಕ್ಕೊಳ್ತೀನಿ. ನಾನು ಟೀ ಪುಡಿ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಿದ್ದೀನಿ. ನಿಮಗೆ ಬೇಕು ಅಂದರೆ ಸಕ್ಕರೆ ಹಾಕ್ಕೋಬೋದು. ನಾನು ಬೆಲ್ಲ ಹಾಕ್ಕೊಳ್ತಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಪುದೀನ ಮತ್ತು ತುಳಸಿ ಎಲೆ ಫ್ಲೇವರೆಲ್ಲ ಬಿಟ್ಕೋಬೇಕು, ಆ ಥರ ಕುದಿಸ್ಕೋಬೇಕು. ಪುದೀನ ಮತ್ತು ತುಳಸಿ ಎಲೆ ಫ್ಲೇವರ್ ಇದ್ದಷ್ಟು ಟೀ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತಿದ್ದೀನಿ. ಅದ್ರ ರಸ ಎಲ್ಲ ಬಿಡಬೇಕು, ಆ ಥರ ಕುದಿಸ್ಕೋಬೇಕು. ನೋಡಿ, ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಶುಂಠಿ, ಏಲಕ್ಕಿ, ಕಾಳುಮೆಣಸು ಮತ್ತು ಲವಂಗ ಇದನ್ನೆಲ್ಲ ಕುಟ್ಟಿ ಪುಡಿ ಮಾಡ್ಕೊಂಡ್ರನ್ನ ಇದಕ್ಕೆ ಹಾಕ್ಕೊಂಡು ಇದನ್ನು ಅಷ್ಟೇ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಶುಂಠಿ, ಏಲಕ್ಕಿ ಮತ್ತು ಕಾಳುಮೆಣಸು ಇದ್ರದ್ದೆಲ್ಲ ಫ್ಲೇವರ್ ಚೆನ್ನಾಗಿ ಬಿಟ್ಕೋಬೇಕು. ಇದನ್ನು ಅದಕ್ಕೆ ಒಂದೆರಡು ನಿಮಿಷ ಕುದಿಯೋಕ್ಕೆ ಬಿಡ್ತೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಈ ಮಸಾಲ ಟೀ. ಈಗ ನಾನು ಒಂದು ಗ್ಲಾಸಷ್ಟು ಹಾಲು ಹಾಕ್ಕೊಳ್ತೀನಿ. ನಾವು ಹಾಲು ಹಾಕೊಂಡ್ಮೇಲೂ ಅಷ್ಟೇ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನಾವೆಷ್ಟು ಕುದಿಯೋಕ್ಕೆ ಬಿಡ್ತೀವೋ ಅಷ್ಟು ಫ್ಲೇವರೆಲ್ಲ ಬಿಟ್ಕೊಳ್ಳುತ್ತೆ.
ಚಳಿಗಾಲಕ್ಕಂತೂ ಈ ಥರ ಟೀ ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಒಂದೆರಡು ನಿಮಿಷನಾದ್ರು ಕುದಿಸ್ಬೇಕು. ನೋಡಿ, ಈಗ ಟೀ ರೆಡಿಯಾಗಿದೆ. ಇದನ್ನು ಸೋಸ್ಕೋಬೇಕು. ನಾನು 2 ಗ್ಲಾಸ್ಗೆ ಹಾಕ್ಕೊಂಡು ಸೋಸ್ಕೊಳ್ತಿದ್ದೀನಿ. ನೋಡಿ, ಮಸಾಲ ಟೀ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಕೆಮ್ಮಿದ್ರೂ ಅಷ್ಟೇ, ನಾವು ಶುಂಠಿ ಎಲ್ಲ ಹಾಕಿರೋದ್ರಿಂದ ಯಾವ ಕೆಮ್ಮೂ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಮಸಾಲ ಟೀ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಸೂಪರಾಗಿತ್ತು ಈ ಮಸಾಲೆ ಟೀ. ನಾನು ಜಾಸ್ತಿ ಕುಡಿಯಲ್ಲ, ಆದ್ರೂ ಯಾವಾಗಾದರೂ ಒಂದೊಂದು ಸರಿ ಮಸಾಲ ಟೀ ಮಾಡ್ಕೊಳ್ತೀನಿ. ಸೂಪರಾಗಿತ್ತು. ನಿಮಗೆ ಈ ಮಸಾಲ ಟೀ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.